9945 66 12
45 66 12 2
275 75. Phone ನೋಡ್ರಿ, ಹೇಳ್ತೇನೆ.
ಒಳಗ ಬಂದ ಕೂಡಲೇ ಅವ್ರು ಸ್ವಲ್ಪ ದರ್ಶನ ಮಾಡಿ ಹೊರಗೆ ಬಂದು ನಿಂತಾರ. ಆ ಬಂದವನ ಪೊಲೀಸರು ಥಟ್ಟನ್ ಕಟ್ಗಿ ತೊಗೊಂಡು ಹೊಡೆದ ಬಿಟ್ಟಾರೆ. ಅಷ್ಟು ಬ್ಲಡ್ ಹೋದ್ರು ಅಣ್ಣಾರ ಅವ್ರಿಗೆ ತೊಗೊಂಡು ಕುಂಡು ಮಾತಾಡಕತ್ತಾರೆ ಹೊರತಾಗಿ ದವಾಖಾನಿಗೆ ಹೋಗ್ಬೇಕು, ಆ ಸ್ಟಾಫ್ನವ್ರಿಗೆ ಹೇಳ್ಬೇಕು ಅನ್ನೋದು ಯಾವುದೂ ಮಾಡಾತಿಲ್ಲ ಅವ್ರು. ನಾ ಆದ್ರೂ ಪೊಲೀಸರಿಗೆ ಹೇಳಾತೇನೆ ರೀ, ಇಲ್ರಿ ನಿಮ್ಮ ಸ್ಟಾಫ್ದವ್ರು ಬಂದು ಒಂದು ಸ್ವಲ್ಪ ನಿಮ್ಮ ಕಮಿಟಿ ಇರ್ತೈತಿ ಅವ್ರಿಗೆ ಹೇಳ್ರಿ ಅನ್ನತೇನೆ. ಆದ್ರೂ ಅವ್ರು ರಿಸ್ಪೆಕ್ಟ್ ಮಾಡಾತಿಲ್ಲ. ಏ ನಂಗೆ ಬೈಬೇಡ, ನಂಗೆ ಒದರ ಹೋಗಬೇಡ, ನಂಗೆ ಇದು ಮಾತಾಡಬೇಡ ಆತಾರ, ನೀ ಮಾಡಿದ ತಪ್ಪು ಅನ್ನತ್ತಾರ, ಪದೇ ಪದೇ ಅದನ್ನ ಅನ್ನತ್ತಾರ. ಇಲ್ಲೆಲ್ಲ ಪೂರ ಗುಡ್ದಾಗಿನ ಸ್ಟಾಫ್ನವ್ರಿಗೆ ಹೇಳ್ರಿ ಅನ್ನತ್ತೆ ನಾನು. ಪಾಪ ಅವ್ನ್ ಬ್ಲಡ್ ಹೊಂಟದ್ ನೋಡಿ ಪಾ ಇಬ್ಬರ ಗಂಡ ಹೆಂಡತಿ ಬಂದಾರ ಅವ್ರು. ಒಂದು ಸಣ್ಣ ಮಗು ಐತೆ, ಆ ಮಗುನ್ ಸಹ ಬಂದು ಹರಕಿ ಹೊತ್ತಾಗ ಬಂದಾರ್ರಿ ಅವ್ರು. ಆದ್ರೂ ಪೊಲೀಸರು ಇಬ್ಬರು ಮಂದಿ ಬಂದ್ರು ಕೇಳಾತಿಲ್ಲ ಅವ್ರಿಗೆ. ಅವ್ರದ ದರ್ಬಾರ್ ನಡೆಸಿ ಈಗ ದವಾಖಾನಿಗೆ ನಾವು ಹೇಳು ಮುಂದೆ ಕರ್ಕೊಂಡು ಹೋಗ್ಯಾರ್ರಿ ಅವ್ರು.
ತಲೆ ಭಾಳ ಹೊಡೆದದಲ್ಲ, ನಾ ವಿಡಿಯೋ ಮಾಡ್ಕೊಂಡು
ಭಾಳ ರಕ್ತ ಹೊಂಟೈತೆ ಸರ್ ಅವ್ರು. ಹುಬ್ಳಿದವ್ರಿ ಅವ್ರು. ಅವರು RSS member ಅದಾರ್ರಿ ಅವ್ರು.
RSS member ಏನು ಅವ್ರು?
RSS member ಅದಾರ್ರಿ ಅವ್ರು. ಪಾಪ ಅಷ್ಟು ಇದ್ರು ನಾ ಹೇಳಾತೇನ್ರಿ, ಎಲ್ಲ ಜನ ಇಲ್ಲಿ ಸಾಕ್ಷಿ ಅದಾರ ನೋಡ್ರಿ. ಏ ಅವ್ರಿಗೆ ಇದ್ದಿದ್ದು ಏನಂತ ಸ್ವಲ್ಪ ಹೇಳ್ರಿಪ್ಪ ಎಲ್ಲಾರ್ಗು, ನಿಮ್ಗೆ ಏನು ತೊಂದರೆ ಆಗುದಿಲ್ಲ.
ಏನು ನಿಮ್ಮ ಹೆಸರೇನು?
ನಮ್ಮ ಹೆಸರು ಹನುಮಂತ ಅಂತ್ರಿ.
ಅವ್ರು ಏನಾಗ್ಬೇಕು ನಿಮ್ಗೆ?
ಅವ್ರು ನಮ್ಗೆ ಹಂಗ ಪರಿಚಯ, ನಮ್ಮ ಹುಬ್ಳ್ಯಾಗ ಇರ್ತಾರೆ ಅವ್ರು, ಸಿದ್ದಾವಣ ಮಠದ ಕಡೆ ಇರ್ತೇವ್ರಿ ನಾವು.
ಪರಿಚಯದವ್ರು. ಹಾಂ, ಹುಬ್ಬಳ್ಳಿಯವ್ರ ನೀವು?
ನಾವು ಹುಬ್ಬಳ್ಳಿ ಅವ್ರಿ.
ಹಾಂ ಹಾಂ ಹಾಂ. ಎದ್ರ ಸಂಬಂಧ ಹೊಡೆದ್ರು ಅವರು?
ಅವ್ರು ಬರೀ ಅಲ್ಲಿ ನಿಂತಿದ್ರ ಬಂದು ಗುಡ್ಯಾಗಿಂದ ಹೊರಗೆ ಬಂದಾರಿ, ಎದ್ದು ನಡಿ ಅಂತ ಅವ್ರು ಪೊಲೀಸರು ಬಂದ ಮೊದಲು ಬಡಗಿ ತೊಗೊಂಡು ಹೊಡೆದಾರ್ರಿ ಅವ್ರಿಗೆ.
ಹಾಂ, ಸುಮ್ಮನೆ
ಏನ್ ಅವ್ರು ಮಾತಾಡ್ಯಾರ ನಾ ಮತ್ತೆ ಇತ್ತಾಗ ಬಂದ್ ನಾ ಕೇಳು ಮಠ ಅಂದ್ರ ರೀ ಪೊಲೀಸರಿಗೆ ಬಂದ್ ಈಗ ನಾವು ಹೇಳು ಮುಂದೆ ದವಾಖಾನಿಗೆ ಒಯ್ದಾರ ನೋಡ್ರಿ. ಅದ್ರ ಬಗ್ಗೆ ಏನೇ ಸ್ವಲ್ಪ ಚರ್ಚೆ ಮಾಡ್ರಿ ಪಾಪ ಬಡ್ರು ಮನುಷ್ಯ ಅವ್ರವ್ರು.
ಅವ್ನು ಬೆಳಗಾವಿ SP phone ಹಚ್ತೇನೆ ತಗೋರಿ.
ಹಚ್ರಿ ಸರ್.
ಪೊಲೀಸರು ಎಲ್ಲಾರು ಏನಂತ ಹೇಳ್ರಿ.
ನಮಸ್ಕಾರ. ಇವತ್ತಿನ ದಿವಸ ಧಾರವಾಡ ಜಿಲ್ಲೆಯ ಶ್ರೀರಾಮ ಸೇನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಅಣ್ಣಪ್ಪ ದಿವಿಟಿಗೆಯವರು ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಯಲ್ಲಮ್ಮನ ದೇವಸ್ಥಾನಕ್ಕೆ ಕುಟುಂಬ ಸಮೇತವಾಗಿ ದರ್ಶನಕ್ಕೆ ಅಂತ ಹೇಳಿ ಬಂದಿದ್ದರು. ಅಲ್ಲಿ ದರ್ಶನವನ್ನು ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅವರ ಜೊತೆಗೆ ಅವರ 7-8 ತಿಂಗಳದ ಮಗುನೂ ಸಹ ಇತ್ತು. ಹಸುವಿನಿಂದ ಮಗು ಅಳತ್ತಿರ್ಬೇಕಾದ್ರೆ ಆ ಮಗುವಿನ ತಾಯಿ ಆ ಕೂಸಿಗೆ ಅಲ್ಲೇ ಒಂದು ಸ್ವಲ್ಪ ಕೂಡಿಸಿ ಏನೋ ಆಹಾರವನ್ನು ತಿನ್ನಿಸ್ಬೇಕು ಅಂತ ಹೋದಾಗ ಅಲ್ಲಿ ಕರ್ತವ್ಯದಲ್ಲಿದ್ದಂಥ ಒಬ್ಬ ಹೋಮ್ಗಾರ್ಡ್ ಆ ಒಂದು ಅಮಾನವೀಯವಾಗಿ ಆ ಒಂದು ಕೂಸಿನ ಮೇಲೆ ಕರುಣೆ ಇಲ್ಲಾರ್ದಂತೆ ರಾಕ್ಷಸರಂತೆ ಅವ್ರ ಮೇಲೆ ಇಲ್ಲಿ ಕೂತ್ಕೊಳ್ಬೇಡ್ರಿ, ಇಲ್ಲಿಂದ ಎದ್ದು ಹೋಗ್ರಿ ಅಂಥೇಳಿ ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಆವಾಗ ಇವ್ರಿಗೆ ಅವ್ರಿಗೆ ಸ್ವಲ್ಪ ವಾಗ್ವಾದ ಆಗಿದೆ. ಆನಂತರ ಬೇಡ ಇವ್ರ ಜೋಡಿ ಸಹವಾಸ ಅಂಥೇಳಿ ವಾಪಸ್ಸು ಅಣ್ಣಪ್ಪ ಮತ್ತು ಅವರ ಮನೆಯವರು ಆ ಪಾಪುನ ಕರ್ಕೊಂಡು ಮುಂದ್ಗಡೆ ಹೋಗಿ ಊಟ ಮಾಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಹೋಮ್ಗಾರ್ಡು ಒಬ್ಬ ಪೊಲೀಸ್ನನ್ನು ಕರ್ಕೊಂಡು ಬಂದಿದ್ದಾರೆ. ಪೊಲೀಸನನ್ನು ಕರ್ಕೊಂಡು ಬಂದು ನಮ್ಮ ಅಣ್ಣಪ್ಪ ಅವರಿಗೆ ಹಿಂದಿನಿಂದ ಬಂದು ಆ ಪೊಲೀಸ ಏನೂ ಮಾತುಕತೆ ಮಾಡಿಲ್ಲ, ಏನು ಘಟನಾವಳಿಗಳಾಗಿದೆ ಕೇಳ್ಕೊಂಡಿಲ್ಲ. ಆದರೆ ತಕ್ಷಣದೊಳಗೆ ಹಿಂದಿಂದ ಬಂದು ರಾಕ್ಷಸರಂತೆ ಒಬ್ಬ ಅವನು ಪೊಲೀಸ್ ಅನ್ನೋದಕ್ಕೆ ಅನ್ಫಿಟ್ ಅವನು ಹಿಂದ್ಗಡೆಯಿಂದ ಬಂದು ತಲೆಗೆ ಹೊಡೆದಿದ್ದಾನೆ, ಲಾಠಿಯಿಂದ ತಲೆಗೆ ಹೊಡೆದಿದ್ದಾನೆ. ಪರಿಣಾಮ ಈ ಅಣ್ಣಪ್ಪ ಅವರಿಗೆ ತಲೆ ಹೊಡೆದಿದೆ. ಇವತ್ತು ಆಸ್ಪತ್ರೆಗೆ ಅವರನ್ನು ದಾಖಲೆ ಮಾಡಿದ್ದೀವಿ. ಈಗ 5-6 ಹೊಲಿಗೆಗಳು ಬಿದ್ದಿದೆ, ಸ್ಕ್ಯಾನಿಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಅಂದರೆ ಯಲ್ಲಮ್ಮನ ದೇವಸ್ಥಾನ ಪವಿತ್ರವಾದಂಥ ದೇವಸ್ಥಾನ, ಅಲ್ಲಿ ಹಿಂದೂ ಭಕ್ತರು ಹಿಂದೂಗಳು ನಾವು ಶ್ರದ್ಧಾಭಕ್ತಿಯಿಂದ ಹೋಗ್ತಿರ್ಬೇಕಾದ್ರೆ ಪೊಲೀಸರು ಗುಂಡಾಗಿರಿ ಮಾಡ್ತಾರೆ. ಅಲ್ಲಿ ಈ ರೀತಿಯಾಗಿ ಹೋದಂಥ ಭಕ್ತರಿಗೆ ಈ ರೀತಿಯಾದಂಥ ಪ್ರಸಾದ ಕೊಡ್ತಾ ಇದ್ರಿ, ನೀವು ಹೊಡೆತ ಕೊಡ್ತಾ ಇದ್ರಿ. ಅವ್ರಿಗೆ ಆ ರೀತಿಯಾಗಿ ಬರುವಂಥ ಭಕ್ತರ ಜೊತೆ ನಡ್ಕೊಳ್ಳುವಂಥ ರೀತಿನ ಇದು. ಏನು ತಪ್ಪಾಗಿದ್ರೆ ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥ ಪರಿಜ್ಞಾನ ಇಲ್ವಾ? ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ, ರೌಡಿಗಿರಿ ಮಾಡ್ತೀರಿ ಪೊಲೀಸರಾಗಿ, ನಾಚಿಕೆ ಬರೋದಿಲ್ಲ ನಿಮಗೆ. ಸೊ ಇಂಥ ಒಂದು ಘಟನೆಯನ್ನು ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ. ಈಗಾಗಲೇ ಆ ಪೊಲೀಸರ ಮೇಲೆ FIR ಅನ್ನು ದಾಖಲೆ ಮಾಡಿದ್ದೀವಿ. ಪೊಲೀಸ್ ಇಲಾಖೆ ಈ ರೀತಿ ಗುಂಡಾವರ್ತನೆ ಮಾಡಿದರೆ ನಿಮ್ಮ ಡ್ರೆಸ್ಸಿನ ಮದ ಸಾಮಾನ್ಯ ಜನರಿಗೆ ಆ ಯಲ್ಲಮ್ಮನ ದೇವಸ್ಥಾನದ ಬರುವಂಥ ಭಕ್ತರ ಮೇಲೆ ನೀವೇನಾದರೂ ತೋರಿಸಿದ್ರೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಾಳೆ ದಿವಸ ನಾವೆಲ್ಲ ಇಡೀ ರಾಜ್ಯದಿಂದ ಯೋಚನೆಯನ್ನು ಮಾಡ್ತಾ ಇದ್ದೀವಿ. ನಾಳೆ ಎಲ್ಲರೂ ಸಹಿತ ನಾವು ಚರ್ಚೆಯನ್ನು ಮಾಡಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ನಡೀತಾ ಇರುವಂಥ ಇಂಥ ಗುಂಡಾಗಿರಿಗೆ, ಆ ಯಲ್ಲಮ್ಮನ ದೇವಸ್ಥಾನದಲ್ಲಿ ಭಕ್ತರ ಜೊತೆ ನಡ್ಕೊಳ್ತಾ ಇರುವಂಥ ನಡವಳಿಕೆಗಳಿಗೆ, ಅಲ್ಲಿಯ ವ್ಯವಸ್ಥೆಗಳಿಗೆ ರೋಷ ಹೋಗಿದೆ ಸಮಾಜ ಇವತ್ತು. ಇಂಥ ವ್ಯವಸ್ಥೆಯ ವಿರುದ್ಧವಾಗಿ ನಾವು ನಾಳೆ ದಿವಸ ಎಲ್ಲರೂ ಮೀಟಿಂಗ್ ಮಾಡಿ ಮುಂದೆ ದೊಡ್ಡ ಪ್ರಮಾಣದ ಹೋರಾಟದ ದಿನಾಂಕವನ್ನು ನಾಳೆ ಘೋಷಣೆ ಮಾಡೋದು ಅನ್ನುವಂಥದ್ದು ನಿರ್ಧಾರವನ್ನು ತಗೊಂಡಿದ್ದೀವಿ. ನಾಳೆ ಸಂಜೆವರೆಗೂ ಸವದತ್ತಿಯ ಯಲ್ಲಮ್ಮನ ಆ ದೇವಸ್ಥಾನದ ಕಮಿಟಿಯವರು ದನ ಕಾಯ್ತಾ ಇದ್ದಾರೆ. ಇವರು ಆ ವ್ಯವಸ್ಥೆಯೊಳಗೆ ಯಾವ ರೀತಿಯಲ್ಲಿ ಜನರ ಜೊತೆ ವ್ಯವಹಾರ ಮಾಡಬೇಕು, ಭಕ್ತರ ಜೊತೆ. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಅದು, ಇಡೀ ಹಿಂದೂ ಸಮಾಜದ ಆಸ್ತಿ ಅದು. ಅಂಥ ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ ನೀವು.
ಗುಂಡಾಗಿರಿ ಮಾಡೋದಿದ್ರೆ ಬರೀ ಹೊರಗಡೆ ನೋಡ್ಕೊಳ್ತೀವಿ ನಿಮ್ಮನ್ನು. ಈ ರೀತಿಯಾದಂಥ ಉದ್ದಟತನಕ್ಕೆ ಉತ್ತರ ಹೇಗೆ ಕೊಡಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಹೀಗಾಗಿ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೇನೆ, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಅದು, ಹಿಂದೂ ಸಮಾಜದ ಆಸ್ತಿ ಅದು. ಬರುವಂಥ ಭಕ್ತರು ನಿಮ್ಮ ಮನೆ ಆಳಲ್ಲ ಅವರು. ಅವರು ಶ್ರದ್ಧಾ ಭಕ್ತಿಯಿಂದ ಬಂದಿರ್ತಾರೆ ಅಲ್ಲಿ. ಅವ್ರ ಜೊತೆಗೆ ಹೇಗೆ ವ್ಯವಹಾರ ಮಾಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ಲ. ಒಂದು 8-10 ತಿಂಗಳದ ಕೂಸಿಗೆ ಒಂದು ಊಟ ಕುಡ್ಕೊಂಡು ಅಲ್ಲಿ ಊಟ ಮಾಡಿಸ್ತಿರ್ಬೇಕಾದ್ರೆ ಅದಕ್ಕೆ ತಡ್ಕೊಳ್ಳೋವಂಥದ್ದು, ಅದಕ್ಕೆ ಯಾವ ರೀತಿಯಾಗಿ ನೀವು ಪ್ರತಿಕ್ರಿಯೆ ಮಾಡ್ಬೇಕು ಅನ್ನುವಂಥದ್ದಿಲ್ಲ. ಇದನ್ನು ನಾವು ಬಹಳ ಗಂಭೀರವಾಗಿ ತೊಗೊಂಡಿದ್ದೀವಿ. ನಾಳೆ ದಿವಸ ಮುಂದಿನ ಹೋರಾಟದ ಸ್ವರೂಪವನ್ನು, ದಿನಾಂಕವನ್ನು ಘೋಷಣೆಯನ್ನು ಮಾಡೋರಿದ್ದೀವಿ. ಇದಕ್ಕೆ ತಕ್ಕ ಪಾಠವನ್ನು ಕಲಿಸೇ ಕೈ ಬಿಡ್ತೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ.